ಪ್ರಜಾಮತ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಪೌರ ಕಾರ್ಮಿಕರು ಇಡೀ ರಾಜ್ಯ ವ್ಯಾಪ್ತಿ ಅನಿರ್ದಿಷ್ಟ ಮುಷ್ಕರ ಹಮ್ಮಿಕೊಂಡಿರುತ್ತಾರೆ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಭಾಲ್ಕಿ ಶಾಖೆ ವತಿಯಿಂದ ಇಂದು ಭಾಲ್ಕಿ ಪುರಸಭೆ ಕಚೇರಿ ಎದುರುಗಡೆ ನೂರ ಇಪ್ಪತ್ತು ಪೌರ ಕಾರ್ಮಿಕರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತಾ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡಿದ್ದು ಇಡೀ ಕರ್ನಾಟಕ ರಾಜ್ಯದಲ್ಲಿರುವ ಮಹಾನಗರ ಪಾಲಿಕೆ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹಾಗೂ ಪುರಸಭೆ ಪಟ್ಟಣ ಪಂಚಾಯತ್ ಗ್ರಾಮ ಪಂಚಾಯತ್ ಪೌರಕಾರ್ಮಿಕರು ಕೆಲಸ ಮಾಡುತ್ತಿರುವುದು ಒಂದು ವೇಳೆ ಪೌರಕಾರ್ಮಿಕಿಲ್ಲದೆ ಇದ್ದಲ್ಲಿ ಗ್ರಾಮ ಮಟ್ಟದಿಂದ ತಾಲೂಕು ಮಟ್ಟ ಜಿಲ್ಲಾ ಮಟ್ಟ ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟದವರಿಗೆ ಯಾವುದೇ ರೀತಿಯ ಸ್ವಚ್ಛತೆ ಇರುವುದಿಲ್ಲ ಅದಕ್ಕಾಗಿ ಮೊದಲು ನಮ್ಮ ಪೌರಕಾರ್ಮಿಕರು ನಮ್ಮ ದೇವರು ಎಂದು ಭಾವಿಸಬೇಕು ಪೌರಕಾರ್ಮಿಕರ ಎದುರಿಗೆ ಎಂತದೇ ಕೆಲಸವಾಗಲಿ ಅದಕ್ಕೆ ಅಂಜದೆ ಭಯಪಡದೆ ತನ್ನ ಮನಸ್ಸು ಪೂರ್ತಿಯಾಗಿ ಕಾರ್ಯವನ್ನು ನಿರ್ಮಿಸುವಲ್ಲಿ ಮುಂದಾಗಿರುತ್ತಾರೆ ಅದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಕೂಡಲೇ ಪೌರ ಕಾರ್ಮಿಕರ ಬೇಡಿಕೆಗಳನ್ನು ಸ್ಪಂದಿಸಿ ಇವರಿಲ್ಲದೆ ನಾವಿಲ್ಲ ಎಂಬ ಭಾವನೆ ತನ್ನ ಮನದಲ್ಲಿ ಇಟ್ಟುಕೊಂಡು ನಮ್ಮ ಬೇಡಿಕೆಗಳನ್ನು ಕೂಡಲೇ ಈಡೇರಿಸಬೇಕೆಂದು ತಮ್ಮಲ್ಲಿ ಒತ್ತಾಯಿಸುತ್ತೇವೆ ನಮ್ಮ ಬೇಡಿಕೆ ಸ್ಪಂದಿಸದೇ ಇದ್ದಲ್ಲಿ ನಮ್ಮ ಹೋರಾಟ ನಿರಂತರವಾಗಿ ಇರುತ್ತದೆ ಎಂದು ಪೌರಕಾರ್ಮಿಕರಾದ ಹೋರಾಟಗಾರರು ತಿಳಿಸಿರುತ್ತಾರೆ ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಪೌರಾಡಳಿತ ಸಚಿವರೇ ಕೂಡಲೇ ನಮ್ಮ ಕಡೆ ಗಮನಹರಿಸಿ ತಾವುಗಳು ಎಚ್ಚೆತ್ತುಕೊಂಡು ನಮ್ಮ ಬೇಡಿಕೆಯ ಸ್ಪಂದಿಸಿ ನಮಗೆ ನ್ಯಾಯ ನೀಡಬೇಕೆಂದು ಈ ಹೋರಾಟ ಮುಖಾಂತರ ತಮಗೆ ತಿಳಿಸುತ್ತೇವೆ ಪುರಸಭೆಯಾಗಲಿ ನಗರ ಪಾಲಿಕೆಯಾಗಲಿ ಪಟ್ಟಣ ಪಂಚಾಯತಿವಾಗಲಿ ಗ್ರಾಮ ಪಂಚಾಯತ್ವಾಗಲಿ ಪೌರಕಾರ್ಮಿಕರು ಒಂದೇ ಒಂದು ದಿವಸ ಸ್ವಚ್ಛತೆ ಮಾಡದೇ ಇದ್ದಲ್ಲಿ ಇಡೀ ಪಟ್ಟಣವು ಹಾಗೂ ಗ್ರಾಮವು ಗೊಬ್ಬ ವಾಸನೆ ಹರಡುವ ಸಾಧ್ಯತೆ ಇರುತ್ತದೆ ಅದಕ್ಕಾಗಿ ಮುಖ್ಯಮಂತ್ರಿಗಳು ನಮ್ಮ ಬೇಡಿಕೆಗಳು ಕೂಡಲೇ ಕೂಡಲೇ ಬಗೆಹರಿಸಿ ನಮಗೆ ನ್ಯಾಯ ನೀಡಬೇಕೆಂದು ಈ ಹೋರಾಟದ ಮುಖಾಂತರ ಸಂಘದ ಅಧ್ಯಕ್ಷರಾದ ಅವಿನಾಶ್ ಗಾಯಕ್ವಾಡ ಹೋರಾಟದ ಮುಖಾಂತರ ಮಾಧ್ಯಮದವರಿಗೆ ತಿಳಿಸಿರುತ್ತಾರೆ ಈ ಹೋರಾಟದಲ್ಲಿ ಸಂಘದ ಉಪಾಧ್ಯಕ್ಷರಾದ ವಿಶ್ವನಾಥ್ ಕಾರ್ಯದರ್ಶಿಯಾದ ವಿಜಯಕುಮಾರ್ ಖಜಂಚಿಗಳಾದ ಶ್ರೀ ಸಂತೋಷ್ ಸಿಬ್ಬಂದಿಗಳಾದ ಬಾಲರಾಜ್ ಸುಶೀಲ್ ಗೀತಾ ಪವಿತ್ರ ಅಶೋಕ್ ತುಕ್ಕಮ್ಮ ನಾಗಮ್ಮ ವಿದ್ಯಾವತಿ ಶ್ರೀದೇವಿ ಧನರಾಜ್ ಸೂರ್ಯವಂಶಿ ನಾರಾಯಣ ಸಾಗರ್ ಉದೇಶ್ ಕುಂದೆ ಶಿವಕುಮಾರ್ ಸ್ನೇಹಿತರು ಹೋರಾಟದಲ್ಲಿ ಭಾಗಿಯಾದರು ವರದಿ ಸತೀಶ್ ಕುಮಾರ್ ಕಲಾ ಬೀದರ್ ಸಂಘದ ವತಿಯಿಂದ ಏನು ಕೈಗೊಂಡಿದ್ದೀವಿ ಈ ಮುಷ್ಕರವು ದಿನಾಂಕ ಹದ್ನಾಲ್ಕು ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಿರಂತರವಾಗಿ ಸ್ಟ್ರೈಕಲ್ ಎಲ್ಲಾ ಎಲ್ಲರಿಗೂ ನಾವು ಲೆಟರ್ ಕೊಡ್ತಾ ಬಂದಿದ್ದೀವಿ ನಮ್ಮ ಬೇಡಿಕೆಗಳನ್ನು ಇಡೋದ್ರಿ ಅಂತ ಹೇಳಿ ಆದರೂ ಕೂಡ ಇದುವರೆಗೂ ನಮ್ಮ ಬೇಡಿಕೆಗಳ ಬಗ್ಗೆ ಯಾವುದೇ ಸ್ಪಂದನೆ ಸಿಗ್ತಿಲ್ಲ ಆದ್ದರಿಂದ ನಮ್ಮ ನೌಕರ ಸಂಘದ ಅಧ್ಯಕ್ಷರಂತಹ ಶ್ರೀ ಸರ್ ಅವರ ಅಧ್ಯಕ್ಷರಂತೆ ಇಂದು ಎಲ್ಲ ಮುನ್ಸಿಪಾಲ್ಟಿ ಅದೇ ಎಲ್ಲ ಮುನ್ಸಿಪಾಟಿಗಳಿಗೆ ನಾವು ಎಲ್ಲ ಕೆಲಸಗಳನ್ನು ಸ್ಥಗಿತಗೊಳಿಸಿ ಪುಸ್ತಕ ಕೊಟ್ಟಿದ್ದೇವೆ ನಮ್ಮ ಬೇಡಿಕೆ ಏನಪ್ಪ ಅಂದರೆ ಮುನ್ಸಿಪಾಲ್ಟಿ ನೋಡ್ಕೊಂಡು ಕೂಡ ರಾಜ್ಯ ಸರ್ಕಾರ ನೌಕರರ ನೌಕರರಾಗ ಏನು ಸಲಹೆ ಕೊಡ್ತೀವಿ ಅದೇ ಸಲುವೆ ಕೊಡಬೇಕು ಮತ್ತು ನಮಗೂ ಕೂಡ ರಾಜ್ಯ ಸರ್ಕಾರದ ನೌಕರರಲ್ಲಿ ಪರಿಗಣಿಸಬೇಕು ಮತ್ತು ನಮಗೂ ಕೂಡ ಹೆಚ್ಚು ಸಂಚಿ ಮತ್ತು ಜಿ ಭೇಟಿ ಹೇಳಿ ಬಿ ಪಿ ಎಫ್ ಮಾಡಬೇಕು ಮತ್ತು ನಮಗೂ ಪ್ರತಿ ತಿಂಗಳು ಎಸ್ ಎಫ್ ಎಫ್ಸಿಯಿಂದನೇ ಸ್ಯಾಲ್ರಿ ಕೊಡೋಂಗೆ ಮಾಡಬೇಕು ಮತ್ತು ನಮ್ಮ ಎಲ್ಲ ಮುನ್ಸಿಪಾಲಿಟಿಗಳಲ್ಲಿ ಹತ್ತು ಕೆಲವು ದಿವಸಗಳಿಂದ ಏನು ಕೆಲಸ ಮಾಡ್ತಿದ್ದಾರೆ ಹೊರಗುದ್ದ ನೌಕರ ಇತ್ತು ಕ್ಷೇಮಾಭಿವೃದ್ಧಿ ಆಯಿತು ಮತ್ತು ವಿವಿಧ ಏನಲ್ಲಿ ಡಾಕ್ಟರ್ ಫ್ಯಾಕ್ಟ್ರಿ ಡ್ರೈವರ್ಗಳಾಯಿತು ಆಟೋ ಡ್ರೈವರ್ಗಳಾಯಿತು ಮತ್ತು ಮೀಸರೋದ್ರಾಯಿತು ಅಂದರೆ ಎಲ್ಲ ಕೂಡಲೇ ಖಾಯಂ ಮಾಡ್ಬೇಕಂತ ಅಂತ ಹೇಳಿ ನಾವೇನು ಮನವಿಗೆ ಕೊಟ್ಟಿದ್ದೀವಿ ಮನವಿ ಮಾಡ್ಕೊಂಡಿದ್ದೀವಿ ಅದರ ಬಗ್ಗೆ ಇದುವರೆಗೂ ಯಾವುದೇ ಸಮಯ ಸಿಕ್ಕಿಲ್ಲ ಆದ್ದರಿಂದ ನಮ್ಮ ಅಧ್ಯಕ್ಷರ ಹಂಪಣೆಯ ಮೇರೆಗೆ ಅದೇ ಆದರ್ಶದ ಮೇರೆಗೆ ಈ ನಾವು ಅವರು ಕಂಟಿನ್ಯೂ ಮಾಡ್ತಾ ಇದ್ದೀವಿ ಈ ಮುಸ್ಕಾರವನ್ನು ನಾವು ಯು ಟಿ ಇಲ್ಲ ನಮ್ಮ ಬೇಡಿಕೆ ಇಳಿರುವವರೆಗೂ ಈ ಮುಸ್ತಾರ ಕಂಟಿನ್ಯೂ ಸಾಧ್ಯ ಇರ್ತದೆ ಅಂಥೇಳಿ ನಾನು ಮಾನ್ಯ ರಾಜ್ಯ ರಾಜ್ಯದ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಕೋಳಸಿರದ ರೈನಾಥ ಸಾಹೇಬರು ಕೂಡ ನಮ್ಮ ಮನೆಗನ್ನು ಕೂಡಲೇ ಬಗೆಹರಿಸ್ಬೇಕು ಅಂತೇಳಿ ನಾವು ಅವರಲ್ಲಿ ಕಳಕಳಿಂದ ಮನೆ ಮಾಡ್ಕೊತಿದ್ವಿ ನೋಡೋಣ ಸರ್ ಆ ಥರ ಆ ಇನ್ನೂ ಸುಚನ ಬಂದಿಲ್ಲ ಆ ಥರ ಬಂದರೆ ನಾವು ನಮ್ಮ ದೇಶದ ಅಪ್ಪ ಆದೇಶದಿಂದಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ ನಮ್ಮದೇನು ಸಲಭೆಗಳಿವೆ ಭಾಳ ವರ್ಷಗಳಿಂದ ಪೆಂಡಿಂಗ್ ಅದನ್ನು ಕೂಡಲೇ ಥರ ಸೌಲಭ್ಯ ಅಂತ ಹಾಕಬೇಕು ಸರ್ ನೋಡೋಣ ಸರ್ ಆ ಸುಚ್ಚಿನ ಬಂದಾಗ ನಮ್ಮ ಕೆಲವೊಂದು ಸ್ವಲ್ಪ ಜನ ಕುಂತು ಏನು ಏನು ಎಮರ್ಸಿ ಕೆಲಸ ಆ ಕೆಲಸನೂ ಕೂಡ ನಾವು ಪಬ್ಲಿಕ್ ತೊಂದರೆ ಆದಂತೆ ನಾವು ಕೆಲಸನ ಮಾಡ್ತೀವಿ ಮತ್ತು ಈ ಸ್ಟ್ರೈಕ್ನೂ ಮುಂದೆ ಎರಡಕ್ಕೂ ನಾವು ಟೈಮ್ ಕೊಡ್ತೀವಿ ಅಂತ ಹೇಳ್ತೇನೆ ನೌಕರ ಸಂಘದ ನಿಂದ ನಮ್ಮ ನೌಕರ ಸಂಘದ ಎಲ್ಲರೂ ಕೂತ್ಕೊಂಡಿರುವ ಇಪ್ಪ ಜನ ಕೂತ್ಕೊಂಡಿದ್ದೇವೆ ಆದರೆ ಈ ನಮ್ಮ ಬೇಡಿಕೆಗಳನ್ನು ನೀಡುವುದು ನಾವು ನಾವು ಮೇಲೆ ಬಂದಿರುವ ಅಧ್ಯಕ್ಷರು ಮೇಲೆ ಅಂದರೆ ನಮ್ಮ ರಾಜ್ಯದ ಅಧ್ಯಕ್ಷರ ಮಾತನ್ನು ಕೇಳಿ ನಾವು ಕ್ರಮ ನೋಡುತ್ತೀವಿ ಈಗ ನೀವು ಇಲ್ಲಿ ರಾಜ್ಯದಂತೆ ಎಲ್ಲ ಕಡೆ ಹೆಚ್ಚಾಗಿದೆ ಕರ್ನಾಟಕ ರಾಜ್ಯದಂಥ ಎಲ್ಲ ಕಡೆ ನಗರ ಎಲ್ಲ ಕಡೆ ಹಾಂ ಇಂಥ ಎಲ್ಲ ಕಡೆ ಇದೆ ಆದರೆ ನಮ್ಮ ಬಾಲ್ಕೆ ಕೂಡ ನಾವು ಸ್ಟಾಕ್ ಸತ್ಯಾಗ್ರಹ ಕೂಡ್ತಾ ಇದ್ದೀವಿ ನಾವು ಪ್ರಜಾಮತ ನ್ಯೂಸ್ ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ ಜ್ಯೋತಿಷ್ಯ ಆಧ್ಯಾತ್ಮಿಕ ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ ಕೇವಲ ರಾಜಕೀಯ ಕಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು ನವೀಕರಿಸಲು ಮಾತ್ರವಲ್ಲ ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ